ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಗರದ ಕೆಆರ್ ಮೊಹಲ್ಲಾದ ಅಗ್ರಹಾರದಲ್ಲಿರುವ ಸುಪ್ರಸಿದ್ಧ ನೂರೊಂದು ಗಣಪತಿ ದೇವಸ್ಥಾನದಲ್ಲಿ ಕರ್ನಾಟಕ ವೀರಕೇಸರಿ ಪಡೆ ವತಿಯಿಂದ ಇಂದು ಏರ್ಪಡಿಸಿದ್ದ ವ್ಯಾವಹಾರಿಕ ಕ್ಯಾಲೆಂಡರ್ ರೀತಿಯ ಹೊಸ ವರ್ಷಾಚರಣೆ ಮತ್ತು ಎರಡು ಸಾವಿರದ ಇಪ್ಪತ್ತೈದರ ನೂತನ ವರ್ಷದ ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕನ್ನಡ ಹೋರಾಟಗಾರರಾದ S Balakrishna, B A Shivashankar, Tejas Lokesh Gowda, Karnataka Veerakesari ಪಡೆಯ ಅಧ್ಯಕ್ಷ ಮಧುವನ ಚಂದ್ರು, ಗೌರವಾಧ್ಯಕ್ಷ ರಾಮನಾಯಕ ಹೊಸಕೋಟೆ, ಉಪಾಧ್ಯಕ್ಷ ಎಂ ಕುಮಾರ್, ಮಹಿಳಾ ಘಟಕದ ಅಧ್ಯಕ್ಷೆ ರಾಜೇಶ್ವರಿ, ಮೈಸೂರು ಜಿಲ್ಲಾಧ್ಯಕ್ಷ ಮಹಾದೇವು, ಸಂಘಟನಾ ಕಾರ್ಯದರ್ಶಿ ಬಿ ಮರಿಸ್ವಾಮಿ, ತಾಲೂಕು ಅಧ್ಯಕ್ಷ ಸಿದ್ದರಾಜು, ಗೌರವ ಸಲಹೆಗಾರ ಬಸವರಾಜಪ್ಪ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹಾಗೆ ಇವತ್ತೇನು ನಾಡು ನುಡಿ ನೆಲ ಜಲ ವಿಚಾರದಲ್ಲಿ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಕರ್ನಾಟಕ ವೀರಕೇಸರಿ ಪಡೆಯ ಒಂದು ನೂತನ ಕ್ಯಾಲೆಂಡ್ರನ್ನು ನಗರದ ನೂರ ಒಂದು ಗಣಪತಿಯ ದೇವಾಲಯದಲ್ಲಿ ಪ್ರಧಾನ ಅರ್ಚಕರಾದಂತಹ ಸುನೀಲ್ ಕುಮಾರ್ ಅವರ ಅಮೃತ ಹಸ್ತದಿಂದ ಹಲವಾರು ಕನ್ನಡಪರ ಸಂಘಟನೆಗಳಾದಂತಹ ಕರ್ನಾಟಕ ಸೇನಾ ಪಡೆಯ ಮುಖ್ಯಸ್ಥ ಅಧ್ಯಕ್ಷರಾದಂತಹ ಲೋಕೇಶ್ ಗೌಡರು ಹಾಗೂ ಸಾಹಿತಿ ರಾಜು ಅವರು, ಹೊನ್ನೂರು ರಾಜು ಅವರು, ಹಾಗೆ ಕನ್ನಡ ಮೈಸೂರು ಕನ್ನಡ ವೇದಿಕೆ ಅಧ್ಯಕ್ಷರಾದಂಥ ಬಾಲಕೃಷ್ಣ ಅವರು, ಹಾಗೆ ಕನ್ನಡ ಚಳುವಳಿಗಾರರಾದಂಥ ಶಿವಶಂಕರ್ ಅವರ ಹಾಗೂ ನಮ್ಮ ಏನು ಸಂಘದ ಪದಾಧಿಕಾರಿ ಕುಮಾರು, ಗೌರವ ಅಧ್ಯಕ್ಷರಾದಂಥ ರಾಮನಾಯಕ್ರವರು, ಸಿದ್ದರಾಜ್ ಅವರು, ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ರಾಜೇಶ್ವರಿ ಅವರ ಒಂದು ಸಮ್ಮುಖದಲ್ಲಿ ಇವತ್ತು ಒಂದು ನೂತನ ಕ್ಯಾಲೆಂಡರ್ನ ಬಿಡುಗಡೆ ಮಾಡಾಯ್ತಾಯಿತು. ಅದೇ ರೀತಿ ಇವತ್ತು ನಮ್ಮ ಏನು ಸುಮಾರು ಐದು ಸಾವಿರ ದ್ವಿಚಕ್ರ ವಾಹನಗಳಿಗೆ, ತ್ರಿಚಕ್ರ ವಾಹನಗಳಿಗೆ ಸ್ಟಿಕ್ಕರನ್ನು ಅಂಟಿಸುವ ಮೂಲಕ ಚಾಲನೆ ನೀಡ ನೀಡಲಾಯಿತು.
ಬಂಧುಗಳೇ, ಅದೇ ರೀತಿ ಇವತ್ತೇನು ನಮ್ಮ ನಾಡಿನ ರೈತಾಪಿ ಬಂಧುಗಳಿಗೆ ಭಗವಂತ ಮಳೆ ಬೆಳೆ ಕೊಟ್ಟು ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇರಲಿ ಅಂತೇಳಿ ಈ ಒಂದು ನೂರೊಂದು ಗಣಪತಿಯ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸುವ ಮುಖಾಂತರ ನಾವೆಲ್ಲ ಪ್ರಾರ್ಥನೆಯನ್ನು ಮಾಡಿಕೊಂಡು ಬಂಧುಗಳೇ.